ಇದು ಪ್ರತಾಪ್ ಬಿಟ್ಟಂಥ ಅವಾಜ್ಗೆ ಈಗ ವಿನಯ್ ಶಾಕ್ ಆಗಿದ್ದಾನೆ ಅಂತ ಹೇಳ್ಬೋದು. ಹೌದು, ವಿನಯ್ ಫುಲ್ಲು ಶಾಕ್ ಆಗಿ ಕಕಾಬಿಕ್ಕಿ ಆಗಿದ್ದಾನೆ. ಪ್ರತಾಪ್ ಬಿಟ್ಟರೆ ಅವಾಜ್ಗೆ ಎದುರು ಬಿದ್ದಿದ್ದಾನೆ ಅಂತ ಹೇಳ್ಬೋದು. ಇಷ್ಟು ದಿನ ಪ್ರತಾಪ್ ಅವನ ಸುದ್ದಿಗೆ ಹೋಗ್ತಿಲ್ಲ. ವಿನಯ್ ಪ್ರತಾಪ್ನೇ ಟಾರ್ಗೆಟ್ ಮಾಡಿ ಬೇಕು ಬೇಕು ಅಂತಲೇ ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಜಗಳ ಆಡಿ ಕಾಲು ಕೆರ್ಕೊಂಡು ಎದುರಿಸ್ತಿದ್ದ ಅವನಿಗೆ. ಅವನಿಗೆ ಎದುರಿಸೋದೇ ಒಂದು ದೊಡ್ಡ ನಾನು ಗಂಡಸು ಅನ್ನೋ ರೀತಿ ನಡ್ಕೊಳ್ತಿದ್ದ ವಿನಯ್. ಇದನ್ನು ಇವತ್ತು ಶೈನ್ ಶೆಟ್ಟಿ ಮುಂದೆ ಕೂಡ ನಡೆದಿತ್ತು. ಈ ಹಳ್ಳಿಯವನು ಅಂತ ಹೇಳ್ಕೊತಾನೆ, ಅದು ಅಲ್ಲದೆ ಡ್ರೋನ್ ಅಂತ ಕಾಗೆ ಹಾರಿಸಿ ಜನಕ್ಕೆಲ್ಲ ಕಾಗೆ ಹಾರಿಸ್ಕೊಂಡು ಒಳಗೆ ಬಂದಿರೋದು ಅಂತ ನಂಗೆ ಗೊತ್ತು ಅಂತಲೂ ಕೂಡ ವಿನಯ್ ಒಂದಕ್ಕೊಂದು ಮಾತು ಸೇರಿಸಿ ಹೇಳಿದಾಗ ಆಗ ಪ್ರತಾಪ್ ಒಂದೇ ಮಾತು ಹೇಳ್ತಾನೆ, ತಾಳ್ಮೆ ಅನ್ನೋದು ಮನುಷ್ಯನಿಗೆ ತುಂಬಾ ಇರುತ್ತೆ, ಅದು ಒಂದು ಲಿಮಿಟೇಷನ್ ಗಂಟ ಮಾತ್ರ ಇರುತ್ತೆ. ಆ ಲಿಮಿಟ್ ಮೀರಿದ್ರೆ ನನ್ನ ನಾನು ಕೂಡ ಇನ್ನೊಂದು ಹಂತಕ್ಕೆ ಹೋಗಬೇಕಾಗುತ್ತೆ, ಅದು ಸರಿಯಾಗೋದಿಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ನಿಮ್ದು ಎಷ್ಟಿದೆ ನೀವು ಕೆಲಸ ನೋಡ್ಕೊಳ್ಳಿ, ನಿಮ್ಮಿಂದ ನಾನೇನು ಇಲ್ಲಿಗೆ ಬಂದಿಲ್ಲ, ನನ್ನ ವೈಯಕ್ತಿಕವಾಗಿ ನಾನು ಇಲ್ಲಿಗೆ ಬಿಗ್ ಬಾಸ್ಗೆ ಬಂದಿರುವಂಥದ್ದು, ಇಲ್ಲಿ ನಾನು ನಿಮ್ಮನೆಗೇನು ಬಂದಿಲ್ಲ, ನೋಡಿ ಮಾಡಿ ಮಾತಾಡೋದನ್ನು ಕಲೀರಿ. ನಾನು ಇಷ್ಟು ದಿನ ನಿಮ್ಮ ಮಾತುಗಳನ್ನೆಲ್ಲ ಕೇಳ್ತಿದ್ದೆ, ಇನ್ನು ಮುಂದೆ ಕೇಳೋಂಥ ಸೀನ್ಗಳೇ ಇಲ್ಲ, ಇನ್ನು ಮುಂದೆ ಏನಿದ್ರು ತಗೊಳ್ಳೋದು ಕೊಡ್ತಾ ಇರೋದೇ ಕೌಂಟ್ರ್ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಏನು ಮಾಡೋಕ್ಕಾಗುತ್ತೆ, ಹೊಡೆದ್ಬಿಡ್ತೀರಾ, ಬಂದು ಮುಟ್ಟಿ ನೋಡೋಣ ನಿಮ್ಗೆ ಇಲ್ಲಿ ತಾಕತ್ತಿದ್ರೆ ಅಂತೇಳಿ ಆವಾಜನ್ನೇ ಹಾಕ್ತಾನೆ.